자, 우리가 믿음을 가지면 어떤 역사가 우리 주위에 일어날까?
ನಮಗೆ ನಂಬಿಕೆ ಇದ್ದರೆ ನಮ್ಮ ಸುತ್ತಮುತ್ತಲೂ ಏನಾಗುತ್ತದೆ? ಮತ್ತಾಯನು ಸುವಾರ್ತೆ ಅಧ್ಯಾಯ ಒಂಬತ್ತು ವಚನ ಇಪ್ಪತ್ತೇಳು ರ ಮೂಲಕ ದೇವರು ಇಂದು ನಮಗೆ ತಿಳಿಸಲು ಬಯಸುವ ಅವರ ಚಿತ್ತವನ್ನು ಕೆತ್ತಿಕೊಳ್ಳೋಣ.
마태복음 구 장 이십칠 절을 통해서 우리 하나님께서 오늘날 우리에게 알려주시고자 하시는 뜻이 무엇일까를 한번 새겨봅시다.
ಅಧ್ಯಾಯ ಒಂಬತ್ತು ವಚನ ಇಪ್ಪತ್ತೇಳನ್ನು ತೆಗೆಯೋಣ.
구 장 이십칠 절입니다.
ಯೇಸು ಅಲ್ಲಿಂದ ಹೋಗುವಾಗ ಇಬ್ಬರು ಕುರುಡರು, ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದು ಕೂಗುತ್ತಾ ಆತನ ಹಿಂದೆ ಹೋದರು.
예수께서 거기서 떠나가실새 두 소경이 따라오며 소리질러 가로되 다윗의 자손이여 우리를 불쌍히 여기소서 하더니 예수께서 집에 들어가심에 소경들이 나아오거늘 예수께서 이르시되 내가 능히 이 일을 할 줄을 믿느냐?
ಆತನು ಮನೆಗೆ ಬಂದಾಗ ಆ ಕುರುಡರು ಆತನ ಬಳಿಗೆ ಬಂದರು. ಯೇಸು ಅವರನ್ನು, ನಾನು ಇದನ್ನು ಮಾಡಬಲ್ಲೆನೆಂಬುದನ್ನು ನಂಬುತ್ತೀರೋ ಎಂದು ಕೇಳಿದ್ದಕ್ಕೆ ಅವರು, ಹೌದು ಸ್ವಾಮೀ, ನಂಬುತ್ತೇವೆ ಅಂದರು.
대답하되 주여 그러하오이다 하니 이에 예수께서 저희 눈을 만지시며 가라사대 뭐라고 했습니까?
ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ ಅವರು ಏನು ಹೇಳಿದರು? ನೀವು ನಂಬಿದಂತೆ ನಿಮಗೆ ಆಗಲಿ ಅಂದನು.
너희 믿음대로 되라 하시니 그 눈들이 밝아진지라.
ಆಗ ಅವರಿಗೆ ಕಣ್ಣು ಬಂದವು. ಮತ್ತು ಯೇಸು ಅವರಿಗೆ, ಇದು ಯಾರಿಗೂ ತಿಳಿಯಬಾರದು ನೋಡಿರಿ ಎಂದು ಖಂಡಿತವಾಗಿ ಹೇಳಿದನು.
예수께서 엄히 경계하시되 삼가 아무에게도 알게 하지 말라 하셨으나 저희가 나가서 예수의 소문을 그 온 땅에 전하니라 하였습니다.
ಆದರೆ ಅವರು ಹೊರಟುಹೋಗಿ ಆ ದೇಶದೊಳಗೆಲ್ಲ ಆತನ ಸುದ್ದಿಯನ್ನು ಹಬ್ಬಿಸಿದರು.
자, 여기도 지금 보니까 이 두 소경이 광명을 얻게 된 그 이면에는 믿음이라는 것이 있었습니다.
ಇಲ್ಲಿ ಇಬ್ಬರು ಕುರುಡರು ತಮ್ಮ ದೃಷ್ಟಿಯನ್ನು ಪಡೆದುಕೊಳ್ಳಲು ಅವರ ನಂಬಿಕೆಯೇ ಕಾರಣ ಎಂದು ನಾವು ನೋಡಬಹುದು.
누구에 대한 믿음이죠?
ಅವರಿಗೆ ಯಾರಲ್ಲಿ ನಂಬಿಕೆ ಇತ್ತು? ಅವರು ಯೇಸುವಿನಲ್ಲಿ ನಂಬಿಕೆ ಇಟ್ಟಿದ್ದರು.
예수님에 대한 믿음을 가졌습니다. 예수님께서 내가 능히 이 일을 할 줄을 믿느냐?
ಯೇಸು ಅವರನ್ನು, ನಾನು ಇದನ್ನು ಮಾಡಬಲ್ಲೆನೆಂಬುದನ್ನು ನಂಬುತ್ತೀರಾ ಎಂದು ಕೇಳಿದಾಗ ಅವರು, ಹೌದು ಸ್ವಾಮೀ ಎಂದು ಉತ್ತರಿಸಿದರು.
물으셨을 때 주여 그렇습니다. 그럼 너희 믿음대로 되라고.
ಆಗ ಅವರು, ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ಹೇಳಿದರು.
저는 성경 육십육 권 모든 말씀이 다 은혜가 되고 귀한 우리 하나님의 말씀입니다만 항상 마음 가운데 새겨지는 것이 바로 이 대목입니다.
ಸತ್ಯವೇದದ ಅರವತ್ತಾರು ಪುಸ್ತಕಗಳಲ್ಲಿರುವ ಎಲ್ಲಾ ವಚನಗಳು ಅನುಗ್ರಹಭರಿತ ಮತ್ತು ಅಮೂಲ್ಯವಾದ ದೇವರ ವಾಕ್ಯಗಳಾಗಿವೆ. ಆದಾಗ್ಯೂ ಇದು ನನ್ನ ಹೃದಯದಲ್ಲಿ ಯಾವಾಗಲೂ ಕೆತ್ತಲ್ಪಟ್ಟಿರುವ ವಚನವಾಗಿದೆ. ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ದೇವರು ಹೇಳಿದ್ದರಿಂದ ನಮಗೆ ನಂಬಿಕೆ ಇದ್ದರೆ ಎಲ್ಲವೂ ಆಗುತ್ತದೆ, ಅಲ್ಲವೇ?
믿음대로 되라고 이렇게 말씀을 주셨는데 우리가 믿음을 가지면 모든 일들이 다 되지 않겠습니까? 자, 믿음을 갖고 불못이 되었던 북미 지역도 복음이 전개되었습니다.
ನಂಬಿಕೆಯೊಂದಿಗೆ ಸುವಾರ್ತೆಗೆ ಬಂಜರು ಪ್ರದೇಶವಾಗಿದ್ದ ಉತ್ತರ ಅಮೆರಿಕಾದಲ್ಲಿ ಸುವಾರ್ತೆ ಹರಡಿತು.
남미 복음도 마찬가지고 유럽 복음도 마찬가지고 아프리카 마찬가지고 아시아 마찬가지고 오세아니아,
ದಕ್ಷಿಣ ಅಮೆರಿಕಾದಲ್ಲಿನ ಸುವಾರ್ತೆಯೂ ಇದೇ ರೀತಿಯಾಗಿದೆ. ಯುರೋಪ್, ಆಫ್ರಿಕಾ, ಏಷ್ಯಾ ಮತ್ತು ಓಷಿಯಾನಿಯಾದಲ್ಲಿ ಸುವಾರ್ತೆಯೂ ಇದೇ ರೀತಿಯಾಗಿದೆ. ಲೋಕದಲ್ಲಿ ಸುವಾರ್ತೆಯನ್ನು ಬೋಧಿಸದ ಸ್ಥಳವಿಲ್ಲ.
뭐 전 세계에 못될 곳이 없다라고 하나님께서 너희 믿음대로 되라고 했습니다.
ದೇವರು ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ಹೇಳುತ್ತಾರೆ.
자, 그렇다면 이 말씀 그대로 우리가 믿음을 갖는 것이 좋겠습니까?
ಹಾಗಾದರೆ ದೇವರ ವಾಕ್ಯಗಳ ಪ್ರಕಾರ ನಮಗೆ ನಂಬಿಕೆ ಇರಬೇಕೇ ಅಥವಾ ಅವರಲ್ಲಿ ನಂಬಿಕೆಯಿಲ್ಲದೆ ಅನುಮಾನಿಸಬೇಕೇ ಮತ್ತು ಅಪನಂಬಿಕೆ ಹೊಂದಬೇಕೇ?
믿음을 갖지 않고 의혹하고 의심하는 것이 좋겠습니까?
ನಾವು ನಂಬಿಕೆಯಿಂದ ಸುವಾರ್ತೆಯ ಕಾರ್ಯವನ್ನೆಲ್ಲ ಮಾಡಿದ ನಂತರ ಇಂದು ಫಲಿತಾಂಶವೇನು?
믿음을 갖고 모든 일을 진행하고 보니까 오늘날의 결과가 어떻습니까? 북미에도 교회가, 남미에도 교회가, 아프리카에도 교회가, 유럽에도 교회가, 오세아니아에도 교회가, 아시아에도 교회가, 전 세계 어느 지역이든 우리 하나님의 시온이 세워지지 아니하고 건설 안 된 곳이
ಉತ್ತರ ಅಮೆರಿಕಾದಲ್ಲಿ ಸಭೆಗಳು, ದಕ್ಷಿಣ ಅಮೆರಿಕಾದಲ್ಲಿ ಸಭೆಗಳು, ಆಫ್ರಿಕಾದಲ್ಲಿ ಸಭೆಗಳು, ಯುರೋಪಿನಲ್ಲಿ ಸಭೆಗಳು, ಓಷಿಯಾನಿಯಾದಲ್ಲಿ ಸಭೆಗಳು ಮತ್ತು ಏಷ್ಯಾದಲ್ಲಿ ಸಭೆಗಳಿವೆ. ಲೋಕದಲ್ಲಿ ದೇವರ ಚೀಯೋನ್ ಸ್ಥಾಪನೆಯಾಗದ ಯಾವುದಾದರೂ ಸ್ಥಳವಿದೆಯೇ?
처음 시작할 때는 하나도 전 세계 우리 교회가 없었습니다.
ನಾವು ಮೊದಲು ಬೋಧಿಸುವುದನ್ನು ಪ್ರಾರಂಭಿಸಿದಾಗ ಲೋಕದಲ್ಲಿ ಒಂದೇ ಒಂದು ಸಭೆ ಇರಲಿಲ್ಲ.
그러나 우리 하나님께서 이 복음이 사마리아와 땅끝까지 이르게 된다라는 믿음을 가지라고 했습니다.
ಎಷ್ಟಾದರೂ ಸುವಾರ್ತೆಯು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಲಾಗುವುದು ಎಂದು ನಂಬುವಂತೆ ದೇವರು ನಮಗೆ ಹೇಳಿದರು. ಅದು ದೇವರ ವಾಕ್ಯವಾಗಿರುವುದರಿಂದ ನಾನು ಅದನ್ನು ನಂಬುತ್ತೇನೆ.
하나님 말씀이니까 믿겠습니다.
ನಾನು ಅದನ್ನು ನನ್ನ ಸ್ವಂತ ಸಾಮರ್ಥ್ಯದಿಂದ ಮಾಡಬೇಕಾದರೆ ಅದನ್ನು ನಂಬಲು ಸಾಧ್ಯವಿಲ್ಲ, ಆದರೆ ಇದು ದೇವರ ವಾಕ್ಯವಾಗಿರುವುದರಿಂದ ನಾನು ಅದನ್ನು ನಂಬುತ್ತೇನೆ.
제 능력에 의지해서 하라고 하면 믿을 수 없지만 하나님 말씀이니까 믿겠습니다. 믿고 시작한 그 일들이 지금에 와서 되돌아보고 돌이켜보면 전부 하나님께서 전 세계마다 씨앗을 뿌려놓기만 하면 자라게 하시고 또 그것이 꽃이 되게 하시고 열매가 되게 이루어 가셨구나 하는 것을 느끼지 않을 수가 없습니다.
ನಾವು ನಂಬಿಕೆಯಿಂದ ಪ್ರಾರಂಭಿಸಿದ ವಿಷಯಗಳನ್ನು ಹಿಂತಿರುಗಿ ನೋಡಿದಾಗ, ಇಡೀ ಲೋಕದಲ್ಲಿ ನಾವು ಕೇವಲ ಒಂದು ಬೀಜವನ್ನು ಬಿತ್ತಿದ್ದೇವೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಲು ಸಾಧ್ಯ. ದೇವರು ಅದನ್ನು ಬೆಳೆಸಿದರು, ಅದನ್ನು ಹೂವನ್ನಾಗಿ ಮಾಡಿದರು ಮತ್ತು ಸುಂದರ ಹಣ್ಣಾಗಿ ಮಾಡಿದರು.
예, 그렇다면 항상 우리가 복음을 할 때에 의혹하고 의심하고 주저하는 것보다는 어떻게 해야 됩니까?
ಆದ್ದರಿಂದ ನಾವು ಸುವಾರ್ತೆಯನ್ನು ಬೋಧಿಸುವಾಗ ಅನುಮಾನಿಸುವ, ಅಪನಂಬಿಕೆ ಮತ್ತು ಹಿಂಜರಿಯುವ ಬದಲು ನಾವು ಏನು ಮಾಡಬೇಕು? ನಮ್ಮ ನಂಬಿಕೆಯ ಪ್ರಕಾರ ನಡೆಯುತ್ತದೆ ಎಂದು ದೇವರು ನಮಗೆ ಹೇಳಿರುವುದರಿಂದ ಚಿಂತಿಸಬೇಡಿ.
믿음대로 되라고 했으니까 걱정하지 마십시오. 반드시 된다는 믿음을 가지고 시작한 일은 어디에서 되는 겁니다.
ನೀವು ನಂಬಿಕೆಯಿಂದ ಪ್ರಾರಂಭಿಸಿದ ಯಾವುದೇ ವಿಷಯವು ಖಂಡಿತವಾಗಿ ಎಲ್ಲಿಯಾದರೂ ನೆರವೇರುತ್ತದೆ.